ಮೊದಲೇ ನಮ್ಮದು ಕರ್ನಾಟಕ ನಾರ್ತ್ ಈಸ್ಟ್ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯುವೆನ್ಸಿದು ಎಮ್ ಎಲ್ ಸಿ ಇಲೆಕ್ಷನ್ ಬಗ್ಗೆ ಈಶಾನ್ಯ ಪದವೀಧರ ಮ ಮತಕ್ಷೇತ್ರದ ಚುನಾವಣೆಯ ಬಗ್ಗೆ ನಾನು ಫಸ್ಟ್ ಬ್ರೀಫ್ ಮಾಡ್ತೀನಿ ಮೂರನೇ ತಾರೀಕು ಜೂನ್ಗೆ ಸೋಮವಾರ ಇದು ನಡೆಯುತ್ತೆ ನಾಳೆ ಎರಡನೇ ತಾರೀಕು ಮಸ್ಟ್ರಿಂಗ್ ಎಲ್ಲ ತಾಲೂಕ್ ಕಚೇರಿಗಳಲ್ಲಿ ಹನ್ನೊಂದು ತಾಲೂಕು ಕಚೇರಿಗಳಲ್ಲಿ ಜೊತೆಗೆ ಕಾರ್ಪೊರೇಷನ್ ಕಚೇರಿಯಲ್ಲಿ ನಡೆಯುತ್ತೆ ಅದಾದ ನಂತರ ಅವರೆಲ್ಲರೂ ಪೋಲಿಂಗ್ ಪಾರ್ಟೀಸ್ ಫಾರ್ಟಿ ಫಾರ್ಟಿ ಒನ್ ಪೋಲಿಂಗ್ ಸ್ಟೇಷನ್ಸ್ ಇದೆ ಪ್ಲಸ್ ಸಿಕ್ಸ್ ಆಕ್ಸಿಲರಿ ಪೋಲಿಂಗ್ ಸ್ಟೇಷನ್ಸ್ ಇದೆ ಸೊ ಫಾರ್ಟಿ ಒನ್ ಪೋಲಿಂಗ್ ಸ್ಟೇಷನ್ ಲೊಕೇಶನ್ಸ್ ಫಾರ್ಟಿ ಸೆವೆನ್ ಪೋಲಿಂಗ್ ಸ್ಟೇಷನ್ಸ್ಗೆ ಎಲ್ಲರೂ ಆಲ್ರೆಡಿ ಎಲ್ಲ ಪೋಲಿಂಗ್ ಪಾರ್ಟೀಸ್ಗೆ ಎರಡು ಸತಿ ಟ್ರೈನಿಂಗ್ ಎಲ್ಲ ಆಗಿ ಹೋಗಿದೆ ನಮಗೆ ಗೊತ್ತಿದೆ ಇದು ಬ್ಯಾಲೆಟ್ ಪೇಪರ್ ಪ್ರೆಫ್ರೆನ್ಷಿಯಲ್ ವೋಟಿಂಗ್ ಸಿಸ್ಟಮಲ್ಲಿ ಆಗುತ್ತೆ ಎಲ್ಲ ಟ್ರೆಂಡ್ ಫಾರ್ಟಿ ಸೆವೆನ್ ಟೀಮ್ಸ್ನೂ ರಚನೆ ಆಗಿದೆ ಅವರೆಲ್ಲರೂ ನಾಳೆ ಮಸ್ಟಿಂಗ್ ಎಲ್ಲ ಮುಕ್ತಾಯ ಮಾಡಿಸಿ ಡಿಸ್ಪ್ಯಾಚಾಗಿ ಅವರವರು ಮತ ಕೇಂದ್ರಕ್ಕೆ ಹೋಗ್ತಾರೆ ಅಲ್ಲಿ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಎಲ್ಲ ವೋಟರ್ಸ್ಗೆ ಒಂದು ಪುಷ್ ಎಸ್ ಎಮ್ ಎಸ್ ಈಗಾಗಲೇ ಬಂದಿದೆ ಇನ್ನೊಂದು ಪುಷ್ ಎಸ್ ಎಮ್ ಎಸ್ ರಿಮೈಂಡರ್ ಪುಷ್ ಎಸ್ ಎಮ್ ಎಸ್ ಇ ಸಿ ಇಂದ ಸಿ ಇ ಆಫೀಸಿಂದ ಬರುತ್ತೆ ಎಲ್ಲರಿಗೆ ತಮ್ಮೆಲ್ಲರಿಗೆ ಬಂದಿದೆ ಅಂತ ನಾನು ಭಾವಿಸ್ತೀನಿ ಯಾರ್ಯಾರು ಇಲೆಕ್ಟೆಡ್ ವೋಟರ್ ಎಲೆಕ್ಟ್ರಲ್ ರೋಲಲ್ಲಿ ಆಲ್ರೆಡಿ ಎನ್ರೋಲ್ಮೆಂಟ್ ಮಾಡಿದ್ದಾರೆ ಗ್ರಾಜುವೇಟ್ಸ್ ಅವ್ರಿಗೆ ಒಂದು ಮೆಸೇಜ್ ಬಂದಿದೆ ಯಾವ ಮತ ಕೇಂದ್ರಗೆ ಹೋಗಿ ನೀವು ಮತ ಚಲಾಯಿಸಬೇಕು ಅಂತ ಅಲ್ಲಿ ನಿಮಗೆ ವೋಟರ್ ಇನ್ಫಾರ್ಮೇಷನ್ ಸ್ಲಿಪ್ ಮ್ಯಾಕ್ಸಿಮಮ್ ಕಡೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ ತಪ್ಪಿಂದ ಯಾವುದಾದ್ರೂ ಡಿಸ್ಟ್ರಿಬ್ಯೂಷನ್ ಆಗದೇ ಇರೋದು ಕಂಡು ಬಂದಲ್ಲಿ ನೀವು ಆಧಾರ್ ಕಾರ್ಡ್ ಡ್ರೈವಿಂಗ್ ಲೈಸೆನ್ಸ್ ಪ್ಯಾನ್ ಕಾರ್ಡ್ ಪಾಸ್ಪೋರ್ಟ್ ಯಾವುದಾದ್ರೂ ಸರ್ವಿಸ್ ಐಡೆಂಟಿಟಿ ಕಾರ್ಡ್ಸ್ ಆಫ್ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಸ್ಟೇಟ್ ಗೌರ್ಮೆಂಟ್ ಅಫಿಷಿಯಲ್ ಐ ಡಿ ಕಾರ್ಡ್ಸ್ ಇಶ್ಯೂಡ್ ಟು ಎನಿ ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಸರ್ವಿಸ್ ಐ ಡಿ ಕಾರ್ಡ್ಸ್ ಆಫ್ ಎಡುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಸರ್ಟಿಫಿಕೇಟ್ ಆಫ್ ಡಿಗ್ರಿ ಯು ಡಿ ಐ ಡಿ ಕಾರ್ಡ್ ಡಿಸೆಬಿಲಿಟಿ ಐ ಡಿ ಕಾರ್ಡ್ ಏನಿದೆ ಈ ಕಾರ್ಡ್ಸ್ ಎಲ್ಲ ಏನು ಅಧಿಕೃತ ಐಡೆಂಟಿಟಿ ಕಾರ್ಡ್ಸ್ ಇದೆ ಅದು ನೀವು ತೋರಿಸಿ ಒಳಗಡೆ ಹೋಗಬಹುದು ಮತ್ತು ಅಲ್ಲಿ ನೀವು ಮತ ಚಲಾಯಿಸಬಹುದು ಎಲ್ಲಿ ಡಿಮಸ್ಟಿಂಗ್ ಮಸ್ಟಿಂಗ್ ನಡೀತಾ ಇದೆ ನಿಮ್ಮೆಲ್ಲರಿಗೆ ಈಗಾಗಲೇ ಹೇಳಿದ್ದೀನಿ ಪ್ರತಿಯೊಂದು ಅಲ್ಲಿ ಮತ್ತು ಪ್ರತಿಯೊಂದು ತಾಲೂಕ್ ಕಚೇರಿಯಲ್ಲಿ ವೋಟರ್ ಫೆಸಿಲಿಟೇಷನ್ ಸೆಂಟರ್ ಈಗಾಗಲೇ ತೆರಳಿದ್ದೇವೆ ಅಲ್ಲಿ ನೀವು ಹೋಗಿ ಅಲ್ಲಿ ಒಂದು ಸರ್ಚಬಲ್ ಡಾಕ್ಯುಮೆಂಟ್ ಇದೆ ಅದರಲ್ಲಿ ನಿಮಗೆ ಏನಾದರೂ ಡೌಟ್ ಇದೆ ಅಂದರೆ ನಿಮ್ಮ ಹೆಸರು ಮತ್ತು ನಿಮ್ಮ ಅಡ್ರೆಸ್ ಅವ್ರು ಕೀನ್ ಮಾಡಿ ನೋಡಿ ಎಲ್ಲಿ ಮತ ಚಲಾಯಿಸಬೇಕು ಅಂತ ಹೇಳ್ತಾರೆ ತಮಗೆ ಗೊತ್ತಿದೆ ಇಟ್ ಈಸ್ ಅ ಲಿಮಿಟೆಡ್ ಎಲೆಕ್ಟ್ರಲ್ ಬೇಸ್ ಹಾಗಾಗಿ ಸ್ವಲ್ಪ ಫೋನ್ ನಂಬರ್ ಮಿಸ್ಮ್ಯಾಚ್ ಆಗಿರಬಹುದು ಎರಡು ಕಡೆ ಮೆಸೇಜ್ ಹೋಗಿರಲಿಲ್ಲ ಅಥವಾ ಎರಡು ಕಡೆ ಅಡ್ರೆಸ್ ಪೂರ್ತಿ ಇಲ್ಲದೆ ಕಾರಣಕ್ಕೋಸ್ಕರ ವೋಟರ್ ಇನ್ಫ ಇನ್ಫಾರ್ಮೇಷನ್ ಸ್ಲಿಪ್ ತಲುಪಿರಲಿಲ್ಲ ಅಂದರೆ ಸಹ ತಾವುಗಳು ವೋಟರ್ ಫೆಸಿಲಿಟೇಷನ್ ಸೆಂಟರ್ಗೆ ಇದು ಮತದಾರಗಳಿಗೆ ಅವ್ರ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ ಅಲ್ಲಿ ಹೋಗಿ ಫೋನ್ ನಂಬರ್ ಸಹ ನಾವು ಈಗಾಗಲೇ ಕೊಟ್ಟಿದ್ದೀವಿ ಅಲ್ಲಿ ಹೋಗಿ ಅವರು ಸರ್ಚ್ ಮಾಡ್ತಾರೆ ನಿಮಗೆ ಹೆಲ್ಪ್ ಮಾಡ್ತಾರೆ ಇಟ್ ಈಸ್ ಅ ಹೆಲ್ಪ್ ಡೆಸ್ಕ್ ಮತ್ತು ಇದು ಮ ಏನಿದೆ ವರ್ಕಿಂಗ್ ಅವರ್ಸಲ್ಲಿ ಟೆನ್ ಓ ಕ್ಲಾಕ್ ಟೆನ್ ಎ ಎಮ್ ಟು ಫೈವ್ ಪಿ ಎಮ್ ಮಾತ್ರ ರಾತ್ರಿ ಎಲ್ಲ ಕಾಲ್ ಮಾಡ್ತೀರ ಯಾರು ಎತ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡೋದಕ್ಕಿಂತ ಟೆನ್ ಟು ಫೈವ್ ಬಿಕಾಸ್ ತಮಗೆ ಗೊತ್ತಿದೆ ಎಲ್ಲರೂ ಇಲೆಕ್ಷನ್ ಇರೋದರಲ್ಲಿ ಬ್ಯುಸಿ ಇದ್ದಾರೆ ಮತ್ತು ಇದು ಇವತ್ತಾಗಲಿ ನಾಳೆ ಆಗಲಿ ಮಂಡೇ ಆಲ್ಸೋ ಟೆನ್ ಟು ಫೈವ್ ಓಪನ್ ಇರುತ್ತೆ ಸಂಡೇ ಆಲ್ಸೋ ಟೆನ್ ಟು ಫೈವ್ ಓಪನ್ ಇರುತ್ತೆ ಮಂಡೇ ಸಹ ಎಂಟು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಓಪನ್ ಇರುತ್ತೆ ಕಾಲ್ ಮಾಡಿ ಕೇಳಬಹುದು ಅಲ್ಲಿ ಮೈಕ್ರೋ ಅಬ್ಸರ್ವರ್ಸ್ದು ಈಗಾಗಲೇ ನೇಮಕಾತಿ ಆಗಿದೆ ಅವ್ರದ್ದು ಸಹ ಟ್ರೈನಿಂಗ್ ಆಗಿದೆ ಬ್ಯಾಲೆಟ್ ಪೇಪರ್ ಸಹ ಬಂದಿದೆ ಮತದಾರರಿಗೆ ಮಾಹಿತಿಗಾಗಿ ನಾನು ಮೂರು ಪಾಯಿಂಟ್ ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು ಅಲ್ಲಿ ನೀವು ಒಳಗಡೆ ಹೋದಾಗ ಆಸ್ಪರ್ ಸೀಕ್ರೆಸಿ ಆಫ್ ವೋಟ್ ಇನ್ಸೈಡ್ ದ ವೋಟಿಂಗ್ ಕಂಪಾರ್ಟ್ಮೆಂಟ್ ತಾವು ಪ್ರೆಫ್ರ ಬ್ಯಾಲೆಟ್ ಪೇಪರ್ ತಗೊಂಡಾದ್ಮೇಲೆ ಅಲ್ಲಿ ಪ್ರೆಫ್ರೆನ್ಸಸ್ ಬರೀಬೇಕಾಗಿರೋದು ಹತ್ತೊಂಬತ್ತು ಕ್ಯಾಂಡಿಡೇಟ್ಸ್ ಇವೆ ಒಂದರಿಂದ ಹತ್ತೊಂಬತ್ತು ಹಾಕ್ಬೋದು ಒಂದರಿಂದ ಐದು ಹಾಕ್ಬೋದು ಇಟ್ ಡಿಪೆಂಡ್ಸ್ ಆನ್ ದಿಸ್ಥಿಕ್ ಬಟ್ ಅವರು ಸೀಕ್ವೆನ್ಸ್ ಇಂಡಿಕೇಟ್ ಮಾಡಬೇಕು ಇದು ಮೂರು ಭಾಷೆಯಲ್ಲಿ ಮಾತ್ರ ಕನ್ನಡ ನ್ಯೂಮೆರಿಕಲ್ಸಲ್ಲಿ ಇಂಗ್ಲೀಷ್ ನ್ಯೂಮೆರಿಕಲ್ಸಲ್ಲಿ ಅಥವಾ ರೋಮನ್ ನ್ಯೂಮೆರಿಕಲ್ಸಲ್ಲಿ ಮಾತ್ರ ಹಾಕಬೇಕು ಓ ಎನ್ ಇ ಒನ್ ಟಿ ಡಬ್ಲ್ಯೂ ಓ ಟು ಅಂದರೆ ಅಲ್ಲ ನ್ಯೂಮರಿಕಲ್ಸ್ ಅಂದರೆ ಒನ್ ನಂಬರ್ ನ್ಯೂಮರಿಕಲ್ ಒನ್ ಎರಡು ಒನ್ ಟೂ ತ್ರೀ ಅದು ಒಂದು ಭಾಷೆ ಈಗ ನಾನು ನೋಮನ್ ರೋಮನ್ ನ್ಯೂಮರಿಕಲ್ಸಲ್ಲಿ ಮಾರ್ಕ್ ಮಾಡ್ತಾ ಇದ್ದೀವಿ ಅಂದರೆ ರೋಮನ್ ನ್ಯೂಮರಿಕಲ್ಸೇ ಮುಂದುವರಿಸಬೇಕು ಮೂರವರೆಗೆ ಬ ಗೊತ್ತಿದೆ ನನಗೆ ಫೋರ್ ಆನ್ವರ್ಡ್ಸ್ ಕನ್ನಡದಲ್ಲಿ ಬರೀತೀನಿ ಅಂದರೆ ಅದು ಅಮಾನ್ಯ ಆಗ್ಬಿಡುತ್ತೆ ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಅರಿವು ಹೇಳಿಕೊಡಬೇಕು ಎಲ್ಲರಿಗೆ ಸೋಮವಾರನೇ ಇದೆ ನಾಳಿದ್ದು ಇದೆ ವೋಟಿಂಗ್ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಈಗ ನೀವು ಬರಿತಾಯಿದ್ದೀರಾ ಅಂದರೆ ಇಂಡಿಗೋ ಕಲರ್ದು ಒಂದು ಸ್ಕೆಚ್ ಪೆನ್ ಅಲ್ಲೇ ನಾವು ಮತಗಟ್ಟೆಯಲ್ಲಿಯೇ ಕೊಡ್ತೀವಿ ಅಲ್ಲಿ ಅವರು ಪಿ ಆರ್ ಒ ಕೊಟ್ಟಿರ್ತಾರೆ ಅದರಲ್ಲಿನೇ ಬರೀಬೇಕಾಗಿರೋದು ಮತ್ತು ಬೇರೆ ಯಾವುದು ರೀತಿ ಹೆಬ್ಬೆಟ್ಟು ಆಗಲಿ ಸಿಗ್ನೇಚರ್ ಆಗಲಿ ಏನು ಆಗಬಾರ್ದು ಅದರಲ್ಲಿ ಎಲ್ಲ ಕ್ರಾಸ್ ಚೆಕ್ ಮಾಡಿ ಕೊಟ್ಟಿರ್ತಾರೆ ಬರೀ ಪ್ರೆಫ್ರೆನ್ಸಸ್ ಇಂಡಿಕೇಟ್ ಮಾಡಬೇಕಾಗಿರೋದು ಇದ್ರ ಬಗ್ಗೆ ಡೈವೆಟ್ಟು ನಾವು ಎಲ್ಲ ಪ್ರಿಂಟ್ ಮೀಡಿಯಾ ಆಗಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಲಿ ಎಲ್ಲರಿಗೂ ನನ್ನ ಕಡೆಯಿಂದ ವಿನಂತಿ ಇದ್ ಬಗ್ಗೆ ಸ್ವಲ್ಪ ಹೆಚ್ಚಿನ ಪ್ರಚಾರ ಕೊಡಿ ಯಾಕೆಂದ್ರೆ ಇದನ್ನೆಲ್ಲ ಎಕ್ಸಸೈಸ್ ಮಾಡ್ತಾ ಇರೋದು ಇನ್ಫ್ಯಾಕ್ಟ್ ನಾವು ಎಲೆಕ್ಟ್ರಲ್ ರೋಲ್ ಎರಡು ಪಟ್ಟು ಹೆಚ್ಚು ಮಾಡಿದ್ದೀವಿ ಹಿಂದಿನ ಎಲೆಕ್ಷನ್ಗೆ ಈ ವರ್ಷದ ಹೋಲಿಕೆ ಮಾಡ್ತೀವಿ ಅಂದರೆ ಎರಡು ಪಟ್ಟು ಮಾಡಿದೀವಿ ಇಷ್ಟು ಮಂದಿ ನಾವು ಮತ್ತು ಪರ್ಸೆಂಟೇಜ್ ಆಫ್ ರಿಜೆಕ್ಷನ್ ಜಾಸ್ತಿ ಆಗುತ್ತೆ ಅಂದರೆ